ಅಲ್ರಿ, ಗುಡ್ಡದಂತ ಜಾತ್ರೆ ಬಂದೈತಿ. ನಾಳೆ ಹೊತ್ ಹೊಂಟ್ರ ಮಂದೆಲ್ಲಾ ಜಾತ್ರೆಗೆ ತಯಾರಾಗ್ಯಾರ. ನಮ್ ಕೈಯಾಗ ರೊಕ್ಕೂ ಇಲ್ಲ, ಸಂತಿನೂ ಇಲ್ಲ. ನೀರ ಜಾತ್ರೆ ಜಾತ್ರೆ ಅಂತ ಅಗಾವಿರ್ತ. ಈಗ ನಾಳೆ ಹರ್ಯಾಗ ಹೊಂಟಾರ, ಹೆಂಗ ಮಾಡೋದ?
ಕೇಳು ನಾಳ ಅವ್ವನ ಒಂದ್ ಮಾತ ನೋಡ್, ಆಕಿ ಕಡೆ ಪೆನ್ಸಿಲ್ ಅದು ಬಂದಿರ್ತೈತಿ, ಇಸ್ಕೊಂಡ ಹೋಗುನು ಜಾತ್ರೆಗೆ. ಅದಕ್ಕೆ ಕಂಜಿ ಬಾ ಅವ್ವನ್ ಕೇಳುನು.
ಯಾಕಾರ ಭೂಮಿಗ್ ಬಾರಾಗಿ ಹುಟ್ಟೇರತನ್ನ. ಆ ನಿಮಗ್ ಜನ್ಮ ಮಾಡು ಹಾದಿರ ಗೊತ್ತೈತೇನ? ಇಂದ್ ಬೇಕ್ ನಾಳೆ ಬೇಕಂತೇಳಿ ಕಾಯ್ಕೊಂಡ್ ಜನ್ಮ ಮಾಡಂಗಿಲ್ಲ. ಕೈಯಾಗ ರೊಕ್ಕ ಬಂದವಂದ್ರ ಫುಲ್ ನಿಶೆ ಮಾಡಿ ಮನಿಗ್ ಬರ್ತೀರಿ. ಆ
ಇಲ್ಲ ಬಾ, ನಾಳೆಂತ್ರ ಮಾತ ಆದ ದುಡ್ಯಾಕ್ ಹೋಗಾಕ್ ಬರ್ತೈತಿ.
ಏನ
ಈಗ ಅವ್ವನ ಒಂದ್ ಮಾತು ಕೇಳಿ ಹೋಗುನು ಬಾ, ಕೇಳಿ ಇಸ್ಕೊಂಡ್ ಕೇರಿಂದ ಯಾಕೆ ಇದನ್ನ ಮಾಡ್ತಿ?
ಸಂಸಾರ ಗುಬ್ಬಿ ಹಂಗ ಗುಟಕ್ ಹಾಕಿ ಇಟ್ಕೊಂಡಿರ್ತೈತ್ಲೆ, ಮುಂದ ನನ್ನ ಮಕ್ಳಿಗ್ ಬರ್ತೈತಿ ಹೇಳಿ ಹಂಗ ಕಟ್ಟಿ ಒಂದ ದುಡ್ಡಾಗ್ಲಿ ಎಡ್ಡ ದುಡ್ಡಾಗ್ಲಿ ಇಟ್ಟ ಜನ್ಮ ಮಾಡೋದ್ ಕಲ್ಕೋರಿ.
ಹಾ. ಆಯ್ತ್ಲ, ಈಗ ಹೇಳಿದ್ಲೆ, ಇನ್ ಹಿಂಗ ಮಾಡ್ತೀನಿ ನಾನು. ನಾನು ಸ್ವಲ್ಪ ದುಡ್ಡು ಕೂಡೋ ವ್ಯವಸ್ಥೆ ಮಾಡ್ತೇನೆ, ಆತಿಲ್ಲ? ಹಾ, ನಡಿ.
ಅಟ್ಟ ಬುದ್ಧಿ ಕಲ್ಕೋರಿ ಮೊದಲ, ತಲ್ಯಾಗ ವಿಚಾರ ತಗೋರಿ.
ಹಾ, ಆಯ್ತ್ಲ, ಇನ್ನ ಮೇಡಮ್ರ ಹೇಳಿದ್ರಲ್ಲ, ಈಗ ಇನ್ ಮೇಲೆ ದುಡ್ಡು ಗೋಳಿ ಮಾಡಿ ಎಲ್ಲಾ ರೆಡಿ ಮಾಡ್ತೇನೆ. ಏನ್ ಹಾ, ಆಯ್ತ್ ಆಯ್ತ್ ಆಯ್ತ್.
ಹಾ, ಅದನ್ನ ವಿಚಾರ ತಗೋರಿ ಮೊದಲ್ ತಲ್ಯಾಗ. ಇಂದ ಬೇಕ್ ನಾಳೆ ಬೇಕ್ ಅನ್ನೋದ ಕಲ್ಕೋರಿ.
ಆಯ್ತ್ ಆಯ್ತ್. ಇದು ಅವ್ವ ಒಂದ್ ಒಳಗ ಯವ್ವ ಯವ್ವ.
ಯಾಕ ಯಪ್ಪ?
ಬರಾಕ ಯವ್ವ.
ಯಾಕಪ್ಪ?
ಏನಟ್ ಜಾತ್ರೆಗೆ ದುಡ್ಡು ಅದು ಬೇಕಾಗ್ಯಾವ, ದುಡ್ಡು ಇದ್ರ ಕೊಡವ.
ನಾ ಎಲ್ಲಿ ಕೊಡ್ಲಿ ಯಪ್ಪ? ಏನ್ ದುಡಿಯಾಕ ಹೋಗಕ್ಕೆ, ದುಃಖ ಬಿಡ್ಯಾಕ ಹೋಗಕ್ಕೆ ನಿಮ್ಗತೇನ್ ಹರಿದಕ್ಕೆದ ನ್ಯಾನ?
ಯವ್ವ, ಪೆನ್ಸಿಲ್ ಅದು ಬಂದಿರ್ತೈತ್ಲೆ, ಅದಕ್ಕಾಗಿ ಎಲ್ಲಾನು ಬಿಡು, ಜಾತ್ರೆಗೆ ಅದು ಹೋಗುಣ ತನಾಕತಾಳ ನನ್ನ ಹೆಂಡತಿ. ಅದ್ರ ಸಲುವಾಗಿ ಜಾತ್ರೆಗೆ ಲೆಕ್ಕ ಬೇಕಾಗ್ಯಾವ. ನಾನು ಎಲ್ಲಿ ಉದ್ಯೋಗ ಇಲ್ಲ ಸಲುವಾಗಿ ನಾನು ಇದನ್ನ ಮಾಡೇನಿ. ಇದ್ರ ಕೊಡುವ ಒಂದ್ ದಿವ್ಸ ಜಾತ್ರೆಗೆ ಹೋಗ್ತೀವು.
ಅಪ್ಪ ತಮ್ಮ, ನಂದ ಪೆನ್ಷನ್ ಬಂದಿಲ್ಲ, ಎಲಿ ಅಡ್ಕಿ ಕಿರಿ ಆಗ್ಯಾನಿ, ಎಲ್ಲಿದ್ ಕೊಡ್ಲಿ? ಹೋಗೋ ಬಾಡ್ಯಾ ಹೋಗು.
ಹಿಂಗ್ಯಾಕತಿ ಯವ್ವ? ಮತ್ ನಿನ್ ಬೇಡ್ಲಾರ್ದ ಯಾರನ್ ಬೇಡ್ಬೇಕು ನಾವು?
ಮತ್ ನಂದು ಪೆನ್ಷನ್ ಬಂದಿಲ್ಲ, ಎಲ್ಲಿದ್ ಕೊಡ್ಲಿ?
ಮಂಗಳಾರ
ನೀ ಹರಿದವಾಗೆ ದುಡ್ದ ಮಾಡಿ ನನಗ
ಯವ್ವ, ಇದು ಒಂದ್ ಸಲ ಕೊಡ, ಮಂದ್ಯಾಗ ನಮ್ಮನ್ನು ಒಬ್ರು ಕಳಿಬೇಡ, ನಾವು ಅವ್ರ ಜಾತ್ರೆಗೆ ಅದು ಹೋಗ್ತೀವ.
ಬಾಡ್ಯ ರೊಕ್ಕ ಕೊಡತಿ, ನಿನ್ ಹೆಂಡ್ತದಾಳ ಹೊಯ್ಮಾಲಿ 6 ತಿಂಗಳಾಗ ನಾ ತಾಟ ತೆರಿಗಿ ಹೊರಗ್ ಹೋಗಿತ್ತಾಳ. ಬಾಡ್ಯ ರೊಕ್ಕ ಕೊಡ್ತಾನ, ಹೊರ ಬೀಳಿಲ್ಲ. ಈಗ ಬಂದಾರ ಗಂಡ ಐತಿ, ರೊಕ್ಕಕ್ ನಾಚಿಕೆ ಅದು ಬರ್ತತಿಲ್ಲ ಜಲಮ್ಕ.
ಹೇಳಿನಿ, ನಿಮ್ ಮನ್ಯಾಗ ಹೇಳಿ ನಿಮಗ್ ಮೊದ್ಲನ ಎಷ್ಟ್ ಪಡ್ಕೊಂಡೆ. ಆ ಅವ್ವ ಕೊಡ್ತಾಳ ಹೋಗುನ್ ಹೋಗುನ್ ಅಂತ ಹೇಳಿ ಕರ್ಕೊಂಡ್ ಬಂದೀನಿ. ಮಂಗಳಾರತಿ ಆತ್ ನೋಡಿ ಈಗ ಇಬ್ರಿಗೆ ಕೂಡಿ.
ಟಿವಿ ಬ್ಯಾಡ್ಲಿ, ಅಕ್ಕಿ ಟಾಕಿ ಇದನ್ನ ಮಾಡಾಕತ್ತಾಳ, ನೀವೊಬ್ಬ ಟಿವಿ ಬೇಡ. ಈಗ ಒಂದ್ ಅಗದ ಮಣ್ಣ ಬಾ, ಎಲ್ಲರ ಕಡೆಗೆ ಎಲ್ಲರ ದೇನೇರ್ ತೆಗಸ್ಕೊಂಡ್ ಕರಿ, ನಿನ್ ಹೋದ ಇದನ್ನ ಜಾತ್ರೆಗೆ ಹೋಗಂಗ್ ಮಾಡ್ತೇನೆ.
ನೀನ ಹೋಗ್ ಜಾತ್ರೆಗೆ. ಸುಳ್ಳ ನನ್ನ ಸಿಟ್ಟು ತರ್ಸಿದ ನೋಡ್ ಮತ್ತ ನೀನು.
ಇಲ್ಲ ಇಲ್ಲ, ಬಾ ಬಾ ದಾದಾ ಬಾ.
ಹಾ, ಜಾತ್ರೆಗ್ ಹೋಗಾರ ಜಾತ್ರೆಗ್.
ಏನ್ ಲೆಕ್ಕ ಕೊಡಂಗಿಲ್ಲ ಅಂದೇವ್.
ಕೊಡಂಗಿಲ್ಲ, ದುಡ್ಡು ತಿನ್ರಿ.
ಆಯ್ತ.
ಬಾಳ್ ಬಾಳ್ ನಾ ಬಡ್ಕೊನಿ ಬಾಳ್ ತಿತ್ತೀವ ಮುದೋಡಿ ದುಡ್ದ ತಿತ್ತೀವ್. ಯಾಕಂದ್ರ ಸಣ್ಣ ಮಗನ ಹತ್ತಕ ಅದನತ ಬಾಳ್ ಹಾರ್ಯಾಡಿ ಹಾರ್ಯಾಡಿ ಮಾತಾಡ್ಬ್ಯಾಡ. 6 ತಿಂಗಳ ಸಣ್ಣ ಮಗನ ಹತ್ತಕ, ಮತ್ತ 6 ತಿಂಗಳ ನನ್ ಹತ್ತಕ ಬರ್ತೀನಿ. ಅವಾಗ ಅವಾಗ ನೋಡ್ಕೋತಾನ ನಾನು. ಅವಾಗ ಬಾ ನೀನ್ ನನ್ನ ಹತ್ತಕ, ಅವಾಗ ದುಡ್ದ ತಿತ್ತೀವ ಮುದೋಡಿ, ದುಡ್ದ ತಿತ್ತೀವ್ ನಾವ.
ಬಾ, 6 ತಿಂಗಳಾದಿಂದ ಬಾ ನನ್ನ ಮನೆಗೆ, ಆಗ ನೋಡ್ತೇನೆ ನೀನು. ನಡಿ.
ಏ ಹೋಗು, ಹೇಳ್ತಿ ಸರ್ಗ ಹಿಡ್ಕೊಳ್ಳ ಹೋಗ ಬಾ. ಏನ್ ಹೊಳ್ಳಿ ನೀನು?
ಯವ್ವ ಯವ್ವ, ಅಲ್ಲ ಅವನ ಮನ್ಯಾಗ ದಾಳ ಇಲ್ಲ, ಓಣ ಕೊಡುವಾಳ. ಏ ಎಲ್ಲಿ ಹೋಗ್ಯಾಳಪ್ಪ ಈಕಿ ಅವ್ವ ಬೇಕಿ? ಅವನವನ್ ಈಗ ಇಲ್ಲ ಒಂದ್ ಕೋಳಿಯಾರ ತುಡು ಮಾಡ್ಕೊಂಡ್ ಹೋಗ್ಲಿ ಇಲ್ಲಿದ. ರೊಕ್ಕನು ಇಲ್ಲ ಕಿಶಾಗ. ಕೋಳಿ ರೈತನಗಪ್ಪ ಹೆಂಗೋ ಆಕಿ ಇಲ್ಲ ಗ್ಯಾಳ, ಒಂದ್ ಕೋಳಿಯಾರ ಹಿಡ್ಕೊಂಡ್ ಹೊಕ್ಕನ. ಕೋಳಿನ ಎಲ್ಲ ಬಿಟ್ಟಾಳು ನೋಡು, ಸಿಗಲ್ಲು. ಈಗ ಪಾಡಾಗಿ ತೊಪ್ಪ ಅವನು ಹೆಂಗೋ ಹೋಗಿಲ್ಲ. ಇಲ್ಲಿ ಐತಿ ಸಿಗ್ತೈತೆ ನೋಡ್ಲಿ. ಯಾವ ಹುಡುಗರು ನೋಡಿ ಹೇಳಿದ್ದಾಗಪ್ಪ ಹುಡ್ಕ್ಯಾಡಿ ಹೆಂಗೋ ಪೆನ್ಸಿಲ್ ರಾಕ್ ಬೇರೆ ಬಂದಾವ. ಮಾತಿ ಕೋಳಿ ಗುಂಗಿನ್ಯಾಗ ಅವ್ರು ಹಾಕಿಲ್ದಂಗ ಐತಿ. ಇಲ್ಲಿ ಹೊಲ್ದಾಗ ದಾಳ ನೋಡ್ತಾರ. ಅವನು ಮುದಿಕಾಗೈತಿ ಕಾಮಗ ಮನ್ಯಾಗ ಇರೋದ್ ಬಿಟ್ಟು ಕಿಶನ್ ಪೆನ್ಸಿಲ್ ರೊಕ್ಕ ತಿನ್ಕೋತ.
ಮದ್ವಿ ಮಾಡ್ಯಾರತ್ ನಾನು ಮಾಡೇನಿ ಯವ್ವ, ಎಲ್ಲಾರು ಹಡ್ದಾರತ್ ನಾನು ಹಡ್ದಾನಿ. 6 ತಿಂಗಳಾಗನ ಹೊರಗ್ ಹಾಕಾರತ್ ನಾನು. ನಾನು ಮುದುಕಿದ್ರ ಹಿಂಗ್ಯಾಕ ಆಕಿತ್ ನನ್ನ ಪರಿಸ್ಥಿತಿ?
ಯವ್ವ, ಅವನವನ್ ಬಂದ್ ಹಾ ಓದಿರ್ದ ಹೋದ್ರತೇನ್ ಚಿತ್ರ ಎಲ್ಲೈತಿ ಅವನಿಂದ?
ಯಾಕ ಯಪ್ಪ?
ಏನ್ ಒದ್ರಾಕೈತೇನ್ ಹಂಗ ನಿತ್ತದಿಲ್ಲ, ಏನ್ ಕಟ್ಟಿಗೆ ಮುರಿಯತ್ತಿದಿ?
ಯಪ್ಪ ಕಟ್ಟಿಗೆ ಇದ್ದಿದ್ದಿಲ್ಲ ಒಲಿ ಮುಂದ ಕಟ್ಟಿಗೆ ತರಾಕ್ ಬಂದಿನಿ, ಚಾ ಅದು ಒಟ್ಟು ಮಾಡ್ಕೋಬೇಕತ್ತಂದ.
ಚಾಯ್ ಬಾ ಬಾ. ಅವನು ಅವನು ಎಲ್ಲಿ ಮುಳ್ಳಾಗ ಬಿದ್ದೆ ಅಂದ್ರ ಬಿದ್ದ ಸಾತ್ಯ ಅಂದ್ರ.
ಇಲ್ಲ ಯಪ್ಪ, ಅದು ಅಡಿಗೆ ಅದು ಮಾಡ್ತೈತೆ, ಒಂದಿವ್ಸ ಹೋಗಿ ಇಡ್ತಾನ.
ಯವ್ವ, ಯಾಕ ನೀನು ಸಸಿ ಮನಿ ಆಗಿಲ್ಲನ?
ಹೋದಾಳಪ್ಪ ತಮ್ಮ, ನಾನಾಟ ಮುರ್ಕೊಂಡ್ ಹೋಗ್ಬೇಕತ್ ಬಂದಿನ್ ತಮ್ಮ, ಅದಕ್ಕೂ ತೆಗೆದು ಬಾಳ ಆಕೈತಾಳ ಮನ್ಯಾಗ.
ಇರುವತಕ್ ಬಿಡವ್ವ, ದಗದ್ ದಗದ ಸಾಯಲಕ್ ನೀ ಒಂದ್ ದಗದ ಬೇಕಾಯ್ತು ನಿನ್ ಕಡೆ.
ಏನ ಯಪ್ಪ ಅಂತದ
ಗೊತ್ತಿದ್ದು ಮತ್ ಹೊಳೆ ಕೇಳ್ತೇನಂದ.
ಮತ್ ಹೇಳ ಯಪ್ಪ, ಅಟ್ ತಿಳಿಸಿ ನನ್ಗೇನ್ ಗೊತ್ತಾಗುದು ಮುಪ್ಪನ ಮುದುಕಿಗೆ?
ಮತ್ತೇನ್ ಬೇಕಾತತ್ ನನಗ?
ಮತ್ ಏನ ನನ್ನ ತಲೆ ಎಲಿಯೋ ಯಪ್ಪ ರೊಕ್ಕ ಗಂಡಸರಾಗಿ ನೀವು ದುಡಿಯಂಗಿಲ್ಲ, ಎಲಿ ಅಡ್ಕಿ ಫ್ರೀ ಆಗ್ಯಾನ್ಯ
ರಾಕ್ ಬೇಕಾಗ್ಯವ್ವ. ಏನಂದಿವ? ರಾಕ್ ಇಲ್ಲ ಅಂತೇಕ?
ರೊಕ್ಕ ಇಲ್ಲ ಯಪ್ಪ ನನ್ನ ತಲಿ.
ಅಟ್ಟ ನಿನ್ ದೊಡ್ಡ ಮಗ ಬಂದ್ ಹೋದಂಗ ಅಂತ ನಾವ್ ಕೊಟ್ಟಿರ್ಬೇಕ್ ರೊಕ್ಕ.
ಇಲ್ಲಪ್ಪ ನಾ ಕೊಟ್ಟಿಲ್ಲ, ಅವ್ರನ್ನ ತಿರುಗ್ ಹಚ್ಚೇನಿ ಅಡ್ಡತ್ರನ ಗಂಡ ಹೆಂಡ್ತಿನ.
ಕೊಟ್ರ ಕೊಡುವಲ್ಯಾಕಳ ಅವಂಗ ಮನ್ಯಾನ್ ರೊಕ್ಕ ಕೊಟ್ರೆ ಏನಾತತ? ಪೆನ್ಸಿಲ್ ರಾಕ್ ಇರ್ಬೇಕಲ್ಲ ಮನ್ಯಾ, ಪೆನ್ಸಿಲ್ ಬಂದಿರ್ಬೇಕು. ಪೆನ್ಸಿಲ್ ತೆಗೆದು ಕೊಡಕ್ಕೆ ಬಾ.
ಎಲ್ಲಿದ್ರು ಬಾಡ್ಯಾಗ ಹೊಡ್ರಿ, ಹೊಟ್ಟಿಗೆ 6 ತಿಂಗಳಾತ ಕೂಳಿಲ್ದ ಕೂತಾನಿ, ಅದ ಪೆನ್ಷನ್ ಮ್ಯಾಲ ಕೂತಾರೇನ ಸರ್ಕಾರದಿಂದ ಅದಟ ಹೊಟ್ಟಿಗೆ ಹಾಕ್ ತಿನ್ನಾಕತೇನಿ.
ಯಾಕ 6 ತಿಂಗಳು ಸಾಕಂಗಿಲ್ಲ ನಾ ನೀನ?
ಏನ್ ಸಾಕ್ತೀರಿ?
ದೊಡ್ಡ ಅಣ್ಣನ ಮನ್ಯಾಗಿದ್ದಾಗ ಹೆಂಗ ಹೋಗಿ ತಂದು ಕೊಡ್ತಿಲ್ಲ ಪೆನ್ಸಿಲ್ ಅವನ ಕೈಯಾಗ?
ಅವನು ಹಾಕಿ ಹಾಕಿ ತಿಂದು ತಿಂದ ವಾಂತಿ ಮಾಡ್ಕೊಂಡ, ನಿಂದು ತಿಂದ್ ತಿಂದ್ ವಾಂತಿ ಮಾಡ್ಕೊಳ್ದಾಗೈತಿ.
ಅದೇನ್ ನಾಟಕ ಇಲ್ಲ. ನನ್ನ ಮನ್ಯಾಗ 6 ತಿಂಗಳದ ಅಂದ್ರ ಪೆನ್ಸಿಲ್ ರೊಕ್ಕ ನನ್ನ ಕೈಯಾಗ ಬರ್ಬೇಕು ಚಿಕ್ಕ ಚಿಕ್ಕ. ಯಾವ ಯಾವ ಹಾಕಾವ ನಿನ್ನ ಪುಗ್ಸಟಿ?
ಇಲ್ಲಪ್ಪ ನನ್ ಕೈಲಿ ರೊಕ್ಕ ಬಾಡ್ಯಾ ಕೊಡ್ರಿ, ದುಡಕ್ ತಿನ್ರಿ.
ಯಾವ ನಿನ್ನ ಸುಮ್ಮ ಬಾ ಅಂತ ಹೇಳಾಕ್ತೇನೆ, ಬರ್ತೇವ ಇಲ್ಲ ಈಗ ನೀ?
ನನ್ಗೇನ್ ಆಗುದಿಲ್ಪ ರೊಕ್ಕ ಕೊಡುದು.
ಬರ್ದಿ ಬರ್ದಿ ಅಂದ್ರ ಕಲ್ಲ್ ಹಾಕಿ ಕೊಂದಾಗ ಬಿಡ್ತಾನ ಮತ್ ನೀನ್. ನಾವು ಎಲ್ಲಾರು ಬೇರೆ ನಾ ಬೇರೆ ಮತ್ತ.
ಅವ್ವಾ, ನಿಮ್ ಹೆಣಕ್ ಕೊಯ್ಕೊಂಡ್ ಬಂದ ಉಳ್ದೈತಿ.
ಹೊಯ್ಕೋ ಹಡ್ದದೆ ಅಂದ್ರ ಹೊಯ್ಕೋ, ನನಗೆ ಹೇಳತ್ತಿದಿ. ಸುಮ್ಮ ಸರಳ ರೊಕ್ಕ ತೆಗೆದು ಕೊಡ್ಬಾ.
ನನಗ ನೀಗಂಗಿಲ್ಲ, ನಾನು ಕೋಲ್ ಕರೆನ ರೊಕ್ಕ ಕೊಡಂಗಿಲ್ಲ.
ಏ ನಿನ್ನ ಅವನ ನನಗ್ ಸಿಟ್ಟು ತರಿಸ್ಬೇಡ. ಎಲ್ಲಾರು ಸಿಟ್ಟು ಬೇರೆ, ನಂದು ಸಿಟ್ಟು ಬೇರೆ. ನಾ ಬಾಯಿ ಹೇಳಲ್ಲ ಮತ್ ಹಲ್ಲ ಹಾಕಿಬಿಡ್ತೀನಿ, ಯಾರು ಇಲ್ಲ ಇಲ್ಲಿ.
ನಾನು ಕೋಲ್ ಕರೆನ ರೊಕ್ಕ ಕೊಡಂಗಿಲ್ಲ, ಸರ್ಕಾರ ಪಗಾರ ಐತಿ, ನಾ ದುಡುಕ್ ತಿನ್ನಕಿ.
ಹಾ ಸತ್ತ ನಾನು ಜೈಲಿಗೆ ಕಳಿಸ್ಕೊಂಡ್ರಕ್ಕೆ ಹೇಳ ನಮ್ಮನ ಯಾವ ಮಗ ಬರ್ತಾನೆ ಹೇಳಲ್ಲ.
ಹಾ, ನೀವ್ ಒಟ್ಟ ಜಗ್ಗ್ಯಾಡ್ಬೇಡಪ್ಪ, ನಾ ಹೇಳಂಗಿಲ್ಲ ನೋಡು.
ಗಾಡಿ ಮೇಲೆ ಹತ್ತ ಹೇಳಲ್ಲ, ಉಗ್ಗತ್ತನ ಕಟ್ಟಿಗೆ ಕಟ್ಟಿಗೆ ಹತ್ತ ಬಾ ಗಾಡಿ ಮ್ಯಾಗಲ್ಲ, ಹತ್ತ ಗಾಡಿ ಸುಮ್ಮ ಸುಮ್ಮ ಸರಳ ಗಾಡಿ ಮೇಲೆ ಹತ್ತಲ್ಲಿ ಹತ್ತು ಗಾಡಿ ಅಟ್ಟ ಹೇಳತ್ತೇನೆ ಮತ್ತ.
ಯವ್ವಾ, ಏನ್ ಏನ್ ಯಾಕೈತೋ ಯವ್ವ, ಇದು ಸಣ್ಣದಾಗಿ. ಯವ್ವಾ, ನಾ ಬರಂಗಿಲ್ಲ ಗಾಡಿ ಮ್ಯಾಗ.
ಏ ನೀನ್ ಅವನು ಮತ್ತ ಹತ್ತು ಗಾಡಿ ಮ್ಯಾಗ ಹತ್ತ ಹೇಳತ್ತೇನೆ ಅಟ್ಟ ಹತ್ತು ಗಾಡಿ ಮ್ಯಾಗ ಹೊಲಸು ಯಾವ ದುಡ್ದು ಹಾಕವ ತಿತ್ತಿ ಕುಟ್ರಿಗಡ್ಲಿ 6 ತಿಂಗಳು ಹೊಲಸುಳಿ ಮಗಳ ನಿನಗ.
ಯವ್ವ, ಇದೇನ್ ಎಲ್ಲಿ ಏನ್ ಮಾಡ್ತೈತಿ ನೋಡ್ರಿ ಯವ್ವ.
ಸುಮ್ಮ ಅಟ್ಟ ಹತ್ತ ಅಂತ ಹೇಳಾಕ್ತೇನೆ ಮತ್ತ ಅಟ್ಟ ಸುಮ್ಮ ಸರ್ಕುಲಿ ಹೆಂಗ್ ಹತ್ತಿ ಯವ್ವ ಇಲ್ಲೇ ತಾಕಿತ ಒಟ್ಟ ಅವ್ವ ಮಗ ಎಷ್ಟ್ ಪ್ರೀತಿ ದಾರ ನಂಗ ಊರಾಗ ಮಂದಿಗ್ ಗೊತ್ತಾಗ್ಬೇಕ. ಅಲ್ಲಿ ಎಲ್ಲಾರ ಮಂದ್ಯಾಗ ನೀನ್ ಅವ್ನ ನಾಯಿಗತಿ ಮಾಡಿ ತಿಳ್ಕೊ, ಕುತ್ತಿಗೆನ ಹೆಚ್ಚು ಕೊಲ್ತ ನೀನು
ನಿನ್ನ ಬ್ಯಾಂಕಿನ್ಯಾಗ ಹೊಯ್ಕೊಂಡ್ ನಾಲ್ಕು ಮಂದಿ ಕೈಲೆ ನೀನ್ ಬಡ್ಸತ್ತನ ನಡಿ ನೀನ್.
ಬ್ಯಾಂಕ್ನ್ಯಾಗ. ಆದ್ರ ಆತ ನಿಂದ ಆಗ್ಲಿ ಬಾಲಿ ಬಾಲಿ ನಿನ್ನ ಊರಾಗಿನ ಮಂದಿ ಮಣ್ಣು ಕುಡಾಕ ಬರುದ ಹಂಗೇನ್ರ ಆದದ ಕರೆ ಆತ ತಿಳಿ ನಿನ್ನ ಹುಗದ್ ಹುಗ್ಗಿನ ಒಂದು ಬರ್ತಾನ ನಿನ್ನ.
ನಡಿ ನೀ ಒಂದಿಟ. ನಿನ್ನ ನಾಲ್ಕು ಮಂದಿ ಕೈ ಗದ್ಮೀಸಿ ಹೊಯ್ಕೊಂಡ್ ಮಂದಿನ ಕೂಡಿಸಿ ನಿನ್ನ ಮಾಡಿಸ್ತ ನಡಿ.
ಆದ್ರ ಆತಳ ಇವತ್ತ ನಿನ್ನ ಹೆಣನ ಹೊರದಾಗೈತ ಇವತ್ತ. ನಿನ್ ನೋಡ್ಕೊಂಡು ಇದೊಂದು ಗಾಡಿ ಚಾಲೂ ಆಗತ್ತ ಅಂತದ್ರಾಗ ಹಿಡ್ಕೊಂಡ್ ಕೂಡ್ರ ಇಲ್ಲಿ ಹಾಯ್ದ ಒಂದ್ ಸರಿ ಇಲ್ಲ ಮತ್ತ ಬಿದ್ದ ಸತ್ಯ ನಾ ದವಾಖಾನೆ ತೋರ್ಸಲ್ಲ ಮತ್ತ.
ಬಿದ್ದಿಯೋ ಬಾಡ್ಯಾ, ಸಾವಕಾಶ ಹೊಡಿ.
ನೀ ಗಚ್ಚ ಕುಡ್ರ ನಾವು ನನಗೆ ಹೇಳ್ತಿ
ಹೇಳಿನೆ.
ಏನ್ ಹೇಳ್ದಿ?
ನಿನ್ನ ಹಡದಿಲ್ಲಾಕಿ ನಿಮ್ಮವ್ವ.
ಹಡ್ದಿಲ್ಲಕ್ಕ, ಹಡ್ದಾಳ ಆಕೆ.
ಮತ್ತ ಹಡದ್ರ ನಿನ್ನ ಕರ್ಕೊಂಡ್ ಹಾಕಿಲ್ಲಲ್ಲ ಬ್ಯಾಂಕಿಗೆ.
ನಾವು ಆಕಿನ
ಆ ಸಣ್ಣ ಮಗ ಗಾಡಿ ತಗೊಂಡ್ ಬರಂಟ ಗಾಡಿ ಮೇಲೆ ಜಿಗದ್ ಕೂತ್ ಹಂಗ ಬ್ಯಾಂಕಿಗೆ ಹೋಗಿ ರೊಕ್ಕ ತೆಗಸ್ಕೊಡಕ್ ಹೊಳ.
ಹೋಗ್ಲಿ ಹೇಳ, ಬರ್ಲಿ. ನಾನು ಹತ್ಯೆ ಆಕಿನ ನೋಡಕ್ಕೆ ಬರಬರಿ ಕುತ್ತಿಗೆ ಚಿಕ್ಕೊಂದು ಬಿಡ್ತಾನ ಆಕಿನ.
ಅಯ್ಯಯ್ಯಯ್ಯಯ್ಯ, ಬೇಬರ್ಸಿ ಹಳೆ ಬೇಬರ್ಸಿ.
ಮತ್ತೇನ ಬಾ ನೋಡ, ಬಾ ನೀ. ಅವ್ ಬರ್ಲಿ ಬಾ ಆಕಿ.
ಕುತ್ತಿಗೆ ಹೆಚ್ಚಿ ಕೊಲ್ತಾರ, ಕುತ್ತಿಗೆ ಹೆಚ್ಚಿಗೆ. ಅದ್ನೊಂದ್ ಮಾತು ಮಾತಾಡ್ತಾನ ನೋಡ್ ನನ್ನ ಮುಂದ, ಕುತ್ತಿಗೆ ಹೆಚ್ಚಿಗೆ ಕೊಲ್ತಾನ ಅಂತ ಹೇಳಿ.
ಇಲ್ಲ ಕೆರ್ಯಾಗ ಹೋಗೋದು ಬಿಡ್ತಾನ ಇಲ್ಲಿ. ಹೋಗ್ಲಮ್ಮಿ ನಿಗರ್ ಹಿಡಿದ ನಾ ಮಾಡ್ತೇನೆ ಬಾ.
ನನ್ನ ಮುಂದೆ ಜಿಗದಾಡ ಬ್ಯಾಡ, ನಿಮ್ಮ ಅವ್ವನ ಮುಂದೆ ಜಿಗದಾಡ. ಸೂರ ಹಳೆ ಸೂರ.
ಹಾ ಆಯ್ತು ಆಯ್ತು ಬಾ.
ಇಲ್ಲಕರ ಎತ್ತಿ ನೀನು ಕೆರೆಯಾಗ ಹೋಗೋದು ಬಿಡ್ತಾನೆ ಮತ್ತ.
ಹಂಗಾರಿ ಮಾಡಕ್ತ ನಡಿ.
ಈಗ ನೀ ಒಬ್ಬ ಮಗ ಅನ್ನಕ್ಕೆ ಮುದೋಡ್ಗೆ.
ನಾನು ಮಗನದನ್ಲೇ
ನೀ ಮಗ ಇದ್ರ ಮತ್ ನಿನಗೂ ಕೊಡ್ಬೇಕಲ್ಲ, ಅವಂಗ ಅಟ್ಟ ಹೆಂಗ್ ಕೊಡಕ್ ಕರ್ಕೊಂಡ್ ಹೊಳಕ್ಕೆ.
ಕೊಡ್ತಾಳ ನಡಿ. ಕೊಡ್ಲಿಕ್ಕಂದ್ರ ಆಕಿನ ಕುತ್ತಿಗೆ ಕೆರ್ಯಾಗ ಹೋಗೋದು ಕೊಂದು ಬಿಡ್ತಾನ ನಾವು. ಹೋಗ್ಲೆ ಕಡೆ.
6 ತಿಂಗಳು ಸಾಕ್ತೀವಿ ನೀವು, 6 ತಿಂಗಳು ಸಾಕ್ತಿದ್ದೀವಿ ಇಬ್ರು ಕೂಡಿ.
ಹ್ಮ್ ಹ್ಮ್
ಆ ಸಣ್ಣ ಮಗ 6 ತಿಂಗಳು ಸಾಕ್ತಿದ್ದ.
ಹೌದು.
ಈಗ ನಮ್ಮ ಮನೆ ಅಂದ್ರ ನಿನ್ನೆ ಹೋಗ್ಯಾಳಕ್ಕೆ ಆಚ ಕಡೆ ಸಣ್ಣ ಮಗನ ಹತ್ಯಕ್.
ಹಾ
ನಾವ್ ನಿನ್ ಹೋಗಿ ಆಕಿನ ಕರ್ಕೊಂಡ್ ಪೆನ್ಷನ್ ತಕೊಂಡ್ ಬರಾಕೇನ ದಾಡಿಗಿತ್ತ ನಿನಗ.
ಇನ್ನು 6 ತಿಂಗಳದ ಅಕ್ಕಿದೆಲ್ಲಿ ಹೋಗೈತಿ, ನಮ್ಮ ಹಂತಕ ಇರ್ತೈತಿಲ್ಲ. ಬರ್ಲಿ, ಆಗ ಬಂದಾಗ ತಕೊಳಕ್ ಬರ್ಲಿ, ಸಮಾಧಾನ ಹಿಡಿ.
ಅದ್ನ ಹೇಳ್ತೀರ ಬರ್ರಿ ಬರ್ರಿ ನೀವು.
ಹಾ
ಆಕಿನ್
ಗಚ್ಚ ಕೊಂಡ್ರಿ ಅವ.
ಹ್ಮ್, ಕೂತಾನೆಪ್ಪ.
ಯಾಕಂದ್ರೆ ಇಲ್ಲಿ ಹಳದಾಟದಾಗ ಹಳದಾಗ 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 ಬಿದ್ದಿದ್ದಿ.
ಇಲ್ಲಪ್ಪ, ಸಾವಕಾಶ ಹೊಡಿ.
ರೊಕ್ಕ ಎಲ್ಲಿ ಇಟ್ಕೊಂಡಿತ್ರ?
ಎಲ್ಲೇ ಯಪ್ಪ, ಅಲ್ಲೇ ಒಂದು ಪಾಕೆಟ್ ಕೊಟ್ಟಿಂದೆ, ಅಲ್ಲೇ ಕುಡ್ದದಿ, ಮತ್ತೆ ಎಲ್ಲಿ ರೊಕ್ಕ?
ಬಾಯಿ ಮೇಲೆ ಹೊಡೆದು ನೀನ್ ಅವನು ಒಂದ್ ಅರ್ಧ ನೈಟಿಗೆ ರೊಕ್ಕ ಕೊಡೋದಿಲ್ಲಿ, ಅಲ್ಲೇ ಕೊಟ್ಟನೆ ಅಂತ ಹೇಳ್ತೀವಿ.
ಈಗ ಕುಡ್ದು ಬಂದದಿ.
ಅಲ್ಲಿ ಏನೋ ಕಾಲ್ ಜಾರಿ ಅದು ಭಯ, ಅಲ್ಲಿ ಹಳದಾಗ ಬಿದ್ದಿ ಅಂದ್ರ ಎಲ್ಲ ರೊಕ್ಕ ಹೋಯ್ತ, ತಾಳ ಇಟ್ಕೋತನ.
ಇಲ್ಲ ಅದಾನ ನನ್ನ ತಲೆ ರೊಕ್ಕ ಇಲ್ಲ, ಅಲ್ಲೇ ಕುಡ್ದದಿ, ಮುಂದ ಹಳ್ಳ ನೋಡಿ ಹೊಡಿ.
ನೀ ರೊಕ್ಕ ರೊಕ್ಕ ಕೊಡಂಗಿಲ್ಲ ನೀ?
ಎಲ್ಲಾರ ಕೆಡವಿ ನನ್ನ. ನನ್ನ ತಲೆ ನಿಲ್ ರೊಕ್ಕ.
ರೊಕ್ಕ ಕೊಡಂಗಿಲ್ಲ?
ಯವ್ವ, ಅಲ್ಲಿ ಹಂಗ ಜೀವ ಹರಿತು, ಇಲ್ಲಿ ಹರಿತೇವ, ಇದ್ರದ ಹೆಚ್ಚಿಂದ ಬತ್ತ.
ಬಾ ನೀನ್. ಮಾತಾಡ್ಬೇಡ, ಒಟ್ಟ ಮಾತಾಡ್ಬೇಡ. ಗಚ್ ಹಂಗ್ ಕುಡ್ರ.
ಯಪ್ಪ ಸಾವಕಾಶ, ಮೊದಲ ಕುಡ್ದದಿ ಯವ್ವ, ನಾನು ಎಲ್ಲಿ ಹೆಟ್ಕೊಂಡ್ ಹೋಗ್ಕಾನ ನೋಡ್ರಿ ಯವ್ವ.
ಏನ್ ಅರ್ಧ ಕುಡಿಸಿ ಏನ್ ಹೊಯ ಕುಡ್ದದಿ ಕುಡ್ದದಿ ಏನಾಗ್ತದಿ?
ನಿಶೆ ಆಗೇತಿ ಯಪ್ಪ, ಕೆಡವಿ ಯವ್ವ.
ನಾವು ನನ್ ಮ್ಯಾಗ ಯಾಕ್ ಬೀಳತ್ತಿದೀನಿ? ನೀ ಕುಡ್ದದ ನಾ ಕುಡ್ದನ?
ನೀನ ಕುಡ್ದದಿ ಕರೆ ನೋಡಿದ್ದು ಯವ್ವ, ನಾವ್ ಅಯ್ಯವ್ವ, ನನ್ ಕೊಂದ ಹೋಗ್ಕಾನ ಯವ್ವ.
ನಿನ್ಯಾಕ್ ಕೊಂದೇಳ ಯಾವ? ಗಚ್ ಹಾಕೊಂಡ್ರ ಬಿದ್ದೆ ತಿಳ್ನಿ, ಅಲ್ಲಿ ಹೋಗಿ ಶೆಡ್ಜಿ ಹಳದ ಸಿಕ್ಕೋತಿ ಮತ್ತ.
ಹ್ಞೂ ಯಪ್ಪ. ಹ್ಞೂ. ಅಯ್ಯೋ ಯಪ್ಪ, ಸಾವಕಾಶ ಹೊಡಿಯೋ ನನ್ ಮಗನ.
ಸಿಕ್ಕಂಗ ನೀರ್ ಹರ್ಕೊಂಡ್ ಹೊಂಟತಿ.
ಯಪ್ಪ, ಕೆಡು ಬೇಡ ಯಪ್ಪ.
ಗಚ್ಚಂಗ್ ಗಚ್ಚಂಗೆ ಗಚ್ಚಂಗೆ.
ಯಪ್ಪ, ನಾವ್ ಅಲ್ಲಿವ ನಾವ್. ಯವ್ವ ಯವ್ವ ಯವ್ವ
ಹಾ ಯವ್ವ, ಇಲ್ಲಿ ಬಿದ್ದೆ ಅಂದ್ರ ಸಾಯ್ತೇನ?
ಯವ್ವ. ಹ್ಞೂ, ಹೇಳಯಪ್ಪ. ಹ್ಞೂ, ಮತ್ ಸಾಯ್ತನ ಯಪ್ಪ, ನೀರ್ ಐತಿ ಅಟ್ ನೋಡಿ ಜೋಕ್ಲೆ ತಗೊಂಡ್ ನಡಿಲ್ಲ ಮುದಿಕ್ ಮನುಷ್ಯನ.
ಯವ್ವ,
ಯಾಕಯಪ್ಪ?
ಈಗ ರೊಕ್ಕ ನಿನಗ್ ರೊಕ್ಕ ಇಂಪಾರ್ಟೆಂಟು ಏನ ನಿನ್ನ ಜೀವ ಇಂಪಾರ್ಟೆಂಟು?
ಯಪ್ಪ, ಎಲ್ಲಿ ಕೊಡ್ಲಿ ಮಗನ ರೊಕ್ಕ?
ರೊಕ್ಕ ಕೊಡಂಗಿಲ್ಲನ?
ಇಲ್ಲ ಯಪ್ಪ ನನ್ ಕಡೆ.
ರೊಕ್ಕ ಕೊಡಂಗಿಲ್ಲ ಅಂದ್ರೆ ನೀನ್ ನಾವು ಇದ ಕಿರ್ಯಾ ಊದ್ ನಿನ್ ಕೊಂದ್ ಹೊಕ್ಕ.
ಅಯ್ಯೋ ಯಪ್ಪ, ಹಂಗ್ ಮಾಡ್ಬೇಡ ಯಪ್ಪ, ಮುಪ್ಪಾನ್ ಮುದುಕದ ನೀ.
ಇಳಿ ಗಾಡಿ ಮ್ಯಾಗಿಂದ ಮೊದಲ ಇಳಿ ಗಾಡಿ ಮ್ಯಾಗಿಂದ.
ಯವ್ವ.
ಮುಪ್ಪಾನ್ ಮುದುಕತ್ ನಿನ್ನ ಅವನ ಯಾಕೆ ನಾಟಕ ಹಚ್ಚದಿ? ರೊಕ್ಕ ಕೊಡ, ರೊಕ್ಕ ಕೊಡ.
ಇಲ್ಲ ಯಪ್ಪ.
ಹೊತ್ಕೊಂಡ್ ಹೋಗಿ ನಡು ಮುಳುಗಿಸ್ಕೊಳ್ತಾನೆ. ನೀನ್ ರೊಕ್ಕ ಕೊಡ ಅಂತ ಹೇಳತ್ತೀನಿ.
ಇಲ್ಲ ಯಪ್ಪ ನಾ ಯಪ್ಪ.
ರೊಕ್ಕ ಕೊಡ. ಕೊಡಂಗಿಲ್ಲ?
ಇಲ್ಲ ಯಪ್ಪ, ನನ್ ತಲಿ
ನೀನ್ ನಾವು ನಡು ಅದ್ ಮುಳುಗಿಸ್ತಾನೆ. ಹೆಂಗ ರೊಕ್ಕನ ರೊಕ್ಕದ ದೊಡ್ಡ ಜೀವನ ಮಾಡ್ನಿ ನೀನ್. ಅವ್ನ ಸತ್ತದ
ನನ್ನ ತಲಿ ಇಲ್ಲ ತಮ್ಮ ರೊಕ್ಕ, ನಾನು ಕಾಡ್ಬೇಡ ನೀ.
ಹೊಯ್ಕೊಂಡ್ರು ಬಿಡಂಗಿಲ್ಲ ಇವತ್ ನೀನ್. ಹೊಯ್ಕೋ ಲಬೋ ಲಬೋ.
ನಿನ್ ಹೆಣಕ್ ಕೊಯ್ಕೋದ್ ಒಂದ ಉಳ್ದೈತೆ.
ನೀರ್ ಹಚ್ಚಿ ಹೊಯ್ಕೋ, ಎಲ್ಲಾರು ಎಣ್ಣೆ ಹಚ್ಚಿ ಹೊಯ್ಕೋ, ನೀರ್ ಹಚ್ಚಿ ಹೊಯ್ಕೋ ನೀ.
ನೀ ಸಣ್ಣ ಸಣ್ಣ ತಂದ ಅಪ್ಪಪ್ರ ಮಾಡ್ಲೆ.
ಮತ್ ಮತ್ ನನ್ ಆ ನಿನ್ನವನ ಸಣ್ಣ ಮಗಗ ಎಲ್ಲಾರು ಸಣ್ಣ ಮಗ ಪಾಲ ಹೆಚ್ಚಿರ್ತಾರ. ಅವ್ನ ಎಲ್ಲರಿಗೂ ಕೊಟ್ಟ ಗಂಡ ಹೆಂಡತಿ ಕಾಮ್ಗ ಇಟ್ಟದಿ. ನಾನ್ ಹೆಂಡತಿನ ಬಡದು ಓಡಿಸದಿ.
ಯವ್ವ, ನನ್ ದೊಡ್ಡ ಮಗನ ಪಾಡ ಯವ್ವ.
ನಡಿ ನೀನ್ ಅವನ ಎಲ್ಲಿ ನಡಿ ನಿನ್ನ ಅವನ ಮುಳುಗಿಸ್ ಕೊಲ್ತ ನೀನ್ ಅವನ್ನ.
ಯವ್ವ, ನನ್ ಮಗ ಎಲ್ಲಿ ಹೋದ ಯವ್ವ? ಇದ್ರು ಓ ಸುರಿಲಿ ಯವ್ವ, ಇದೊಳೆ ಯವ್ವ ಬಾರ ಯಪ್ಪ, ನನ್ ಮಗನ ದೊಡ್ಡ ಮಗ, ದೊಡ್ಡ ಸಸಿ ಎಲ್ಲಿದಾರ ಯಪ್ಪ?
ನಿನ್ನ ಅವನು ಮುಳುಗಿಸ್ ಒಟ್ಟು ಮುಗಿದ್ ಬಿಡ್ತಾನ ನಡು ಹಳ. ನಡಿ ನಿನ್ನ ಅವನ. ಹೊಯ್ಕೋ ಬೇಡ, ಕುತ್ತಿಗೆ ಹಿಡಿಬೇಡ, ಕುತ್ತಿಗೆ ಬೇಡ, ಕುತ್ತಿಗೆ ಹಿಡಿತಿ ಅಲ್ಲಿ ನೋಡು.
ಯವ್ವ ಯವ್ವ ಯವ್ವ, ಇದ್ರ ಓ ಸುರಿಲಿ ಯವ್ವ.
ಕುತ್ತಿಗೆ ಮ್ಯಾಕ್ ಕೂತ್ ಕುತ್ತಿಗೆ ಹೆಚ್ಚಿಕ್ತೇನೆ,
ಇದೇನ್ ಹುಟ್ಟ ನನ್ ಹೊಟ್ಟಿಲೆ ಯವ್ವ?
ಕುತ್ತಿಗೆ ಹೆಚ್ಚಿಕ್ತೆ, ಕುತ್ತಿಗೆ ಹೆಚ್ಚಿಕ್ತೆ.
ನಾನು ಮುದುಕಿದ್ರ ಓಡಿ ಬರ್ತಿತ್ತವ್ವ ಇನ್ ಕಾಡ್ರಾಶಿ ಯವ್ವ.
ಮುದುಕುಡು ಹಿಂಗ ರೊಕ್ಕ ಕೊಡಲಿಕ್ಕೆ ಇದ ಕಿರಿಯಾಗ ಮುಳುಗಿಸ್ಕೊಂಡಾನ, ಯಾರಿಗೂ ಗೊತ್ತಿಲ್ಲ ಅದ.
ನನ್ ಮುದುಕ ನೀನ ಹೆಣಕ್ ಪಡ್ಕೊಂದ್ಯೋ.
ಸಾಯಾಗ ಘಟನೆ ತಿಳ್ಕೊಂಡು ಸಾಯಿ.
ನನ್ ಮುದುಕ ನನ್ನ ಕೈಯ ಕೈ ಹಾಕಿ ಸತ್ ಹೋದ. ಮಕ್ಳು ಬಾಳ ಉಡ ಅದಾರ.
ನಡಿ ನಡಿ, ರೊಟ್ಟಿ ಬರೋಟಿಗೆ ಮುಳುಗಿಸ್ಕೊಳ್ತಾ ನಡಿ ನಡಿ.
ಎಲ್ ನಡಿ ಯವ್ವ? ನನ್ನ ಮಗನ, ನನ್ನ ಸೊಸೆಯ, ನನ್ ದೊಡ್ಡ ಮಗನ, ನನ್ ದೊಡ್ಡ ಸೊಸೆಯ ಯವ್ವ, ಬಾರ ಯಪ್ಪ.
ಯಾ ಅಲ್ಲೇ ಎಲ್ಲ ದೊಡ್ಡ ನಡಿ ನಡಿ.
ಯವ್ವ, ನನ್ ದೊಡ್ಡ ಮಗನ ಪಾಡ ಯವ್ವ.
ಮುಣಗ ಮುಣಗ ನಿನ್ನ ಅವನು ಮುಣಗ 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 ನಿನ್ನ ಅವನು ಮುಣಗ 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 ಮುಣಗ.
ಯವ್ವ
ಸಾಯ ಸತ್ತ ಹೇಳ ಮ್ಯಾಗ ಮುಣಗ.
ಏ ಏ ಕುಸುಮ ಹರಿಸಿದವನ ತಂದ ಅವ್ವನ ಕೊಡ್ತೀವೋ?
ಏ ಹೇಳ ಹೊಯ್ಕೋ ಅವ್ರ ಬ್ರೋಡ್ಗೆ ಕೊಲ್ತೀನಿ ನಾ.
ಏ
ಸಾಯಿ ನಿನ್ನ ಅವನು. ಏ ಏ ಸಾಯಿ ಮುನ್ನಕ.
ಏ ದೊಡ ಹಾಡ್ ಸಿಗಂಡ ತಂದ ಅವ್ವನ ಕೊಲಾಕತ್ತೈತೇನ?
ಏನ ಏನ ಏನ? ಏ ಬಿಡ, ಇದ್ರಾಗ ಬರ್ ಏನ್ ಬೇಕಾದ ಮಾಡ್ತ ನಮ್ಮ ಅವ್ವನ್ನ.
ಏನೇನು? ಹಾ ಅಂದ್ರ ಯಾವ ಇವನ್ ಕರ್ಕೊಂಡ್ ಹೋಗಿ ಲೆಕ್ಕ ತಗೊಂಡ್ ಬಂದೇನ್ ಪೆನ್ಸಿಲ್?
ಇಲ್ಲ ಯಪ್ಪ.
ಅದ್ನೇನ್ ಕೇಳ್ತೇವ ನೀ ಯಾವಾಡ?
ಹಾ
ಆಕಿ ನನ್ನ ಮನ್ಯಾಗದಾಳ, ಅದನ್ನ ಕೇಳೋ ಅಧಿಕಾರ ಏನಿದ್ರು ನನಗ ಅಟ್ಟ, ನಿಮಗ್ ಸಂಬಂಧ ಇಲ್ಲ ಅದ.
ನೀವ್ ಒಬ್ಬ ಮಗ, ನೀವ್ ಒಬ್ಬ ಮಗ
ವೈನಿರಿ, ನೀವು ಸಂಬಂಧ ಇಲ್ಲ ನನಗ. ಇನ್ನ ಅವ್ ಕೇಳಿ ನೀ ಏನು ಕೇಳಂಗಲ್ಲ.
ಯಾಕ ನಾ ಕೇಳಕಿನ?
ಎಟ್ಟಿದ್ರು ನೀ ನಮ್ಮ ಅಣ್ಣಾಗ ಹೇಳ್ತಿರ್ಬೋದ, ನನಗೇನು ಸಂಬಂಧ ಇಲ್ಲ ಅವಳೆ.
ಏ
ನಾನು ಆತ್ತದಾಳಕ್ ನನಗೂ
ತಗದ ಅವನ ಕೇಳುವ ನೀ ಯಾಕಿಡ್ ತಪ್ಪ ನನಗ? ಸೋಮ ಸೋಮ ಅಣ್ಣನ ಹೆಂಡತಿ ಅಂತ ಬಿಡಾಕ್ತೇನೆ.
ಏ ನಿನಗೊಂದಿಟ್ಟು ಸ್ವಲ್ಪ ಬುದ್ಧಿ ಹಾಕಲ್ಲ ಆಯ್ತಿಲ್ಲ. ಹೋಗಿ ಅವನ್ ಕರ್ಕೊಂಡ್ ಹೋಗಿ ದುಡ್ಡು ಎಟ್ ತಕೊಂಬಂದಿ, ನಿನಗೂ ಲೆಕ್ಕ ಕೊಟ್ಲ ನಾವ?
ಕೊಡ ರೊಕ್ಕ ಈ ಕಡೆ
ಏ ಆಕಿ ನನ್ನ ಮನ್ಯಾಗ ಇವತ್ತು 10,000 ತಂದ್ರು.
ಕೊಡ್ ರೊಕ್ಕ,
ಯಾರ ಮುಟ್ಬ್ಯಾಡ್ರಿ, ಗಂಡ ಮಕ್ಳ ಮ್ಯಾಲ ಮುಟ್ಟಾಕ್ ಹೋಗ್ಬ್ಯಾಡ್ರಿ ನೀವು.
ರೊಕ್ಕ ಕೊಡ.
ಏ ಇಲ್ಲ ಗಪ್ಪಲ್ಲಿ ಕೊಡ್ತೇನೆ ಗಪ್ಪ.
ನಿನ್ ಹೆಂಡತಿ ಹೇಳೋ ಮಳ್ಳ ಯಾರು ಕೊಡ್ತಾರೋ?
ಅವ್ ಕೊಡ್ದ ಕೇಳ್ತಾನ.
ಯಾಕ ಕುಡ್ದ ಕುಡ್ದು ಕುಡ್ದು
ಯಾರು ಕೊಡ್ತಾರ?
ಹಾ
ಯಾರು ಕೊಡ್ತಾರೋ?
ಕುಡ್ದಾಡತೇನಿಗ.
ಅವ್ವ ಎಟ್ ಕೊಟ್ಲ ನಿನಗ ಲೆಕ್ಕ?
ಅದನ್ನೇನ್ ಕೇಳ್ತಿ, ಕೊಡಂಗಿಲ್ಲ. ಏ ನಿನ್ನ ರೊಕ್ಕ
ಏ ಯವ್ವ ನಿನ್ನ ಬಾಯ ಐತಿಲ್ಲ.
ಯಪ್ಪ ನಾ ಕೊಟ್ಟಿಲ್ಲ ಯಪ್ಪ ರೊಕ್ಕ ಕೊಡಲ್ದಾರ್ಕ
ಕೊಟ್ಟಿಲ್ಲ ಅಂದ. ಹಾ ಹಂಗ ಹೇಳ, ಕೊಟ್ಟಿಲ್ಲ ಅಂತ ಹೇಳ, ಕೊಟ್ಟಿಲ್ಲ ಆಕಿ
ಹಾ
ಕೊಟ್ಟಿಲ್ಲ ಯಪ್ಪ ಕೊಡಲ್ದಾರ್ಕ ಕೆರ್ಯಾಕ ಕೊಡತ್ತಂದ
ರೊಕ್ಕ.
ಹಾ
ನನ್ನ ನುಗ್ಸಾಕ್ ಬಂದಾನ.
ಹಾ ಇನ್ನ ಅವ್ರು ಬಂದ್ರೆ ಏನ್ ಉಳಿಸ್ನ ತಿಳ್ದ ರೊಕ್ಕ ಕೊಡಿಗ. 6 ತಿಂಗಳ ಪುಗ್ಸೆಟ್ಟಿ ಹಾಕಂಗಿಲ್ಲ ನಿನಗೆ, ಪೆನ್ಷನ್ ರೊಕ್ಕ ಬರ್ತೈತೆ ಅಂತ ಇಟ್ಕೊಂಡನೆ.
ನನ್ನ ಹತ್ರ ರೊಕ್ಕನಿಲ್ಲ, ನಾ ಕೊಡಂಗೂ ಇಲ್ಲ.
ಯವ್ವ ರೊಕ್ಕ ಕೊಡಂಗಿಲ್ಲ ನೀ, ಕೊಡ್ಲಿಲ್ಲ ತಿಳ್ಕೊ. 6 ತಿಂಗಳ ಅವ್ನ ಮನ್ಯಾಗ ಶೆಟ್ಟಿ ಅಲ್ಲಿ ಗಂಡ ಹೆಂಡತಿ ಜೋಪಾನ ಮಾಡ್ರಿ. ಎಲ್ಲಾರ ನನ್ನ ಮನಿಗ್ ಬಂದೆ ತಿಳ್ಕೊ, ಆ ಜೋಪ
ನಾವು 6 ತಿಂಗಳ ಅಟ್ಟ, 6 ತಿಂಗಳ ಅಟ್ಟ ಜೋಪಾನ ಮಾಡಿ
ಏ ಏ ಈಗ ನಂದು 6 ತಿಂಗಳ ಡೇಟ್ ನನ್ನ ಮನ್ಯಾಗಿನ ಲೆಕ್ಕಲೆ ಮುಗ್ದೈತಿ ನಂದು ಟೈಮ್.
ಆಟ ಮಾಡ್ರಿ.
ಆಕಿನ ಹೆಂಗ್ ಕರ್ಕೊಂಡ್ ಹೋಗಿದೆ, ಹೆಂಗ್ ಕರ್ಕೊಂಡ್ ಹೋಗ ತಗೋ
ಕರ್ಕೊಂಡ್ ಹೋಗ ನಿನ್ ಗಂಡ.
ಹಾ ಹಂಗಂದ್ರ ಮುಳುಗಿಸ್ಕೊಲ್ತ, ನೀ ಏನು ಕೇಳಂಗಿಲ್ಲ.
ನಡಿ. ಯಾರ ಕೊಲ್ಲಾಕ್ ಕಳ್ಸಂಗಿಲ್ಲ
ನಾ ಮುಳುಗಿಸ್ಕೊಲ್ತಾನ ಸರಿ ಹಂಗಂದ್ರ ಸರಿ ಸರಿ. ಏನ
ಕೊಲ್ಲಾಕ ಬಂದಾನ, ಕೊಲ್ಲಾಕ.
ಅಲ್ಲಕ
ತಮ್ಮ ಅಲ್ಲೇ ಇಸ್ಕೊಂಡ್ ಕುಡ್ದಾನೋ ಯಪ್ಪ, ಇದ್ರ ಸುರಿಲಿ
ನಿನ್ನವನು 50 ರೂಪಾಯಿ
ಮತ್ ಲೆಕ್ಕ ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ ನೀನು.
ಅಲ್ಲೇ ಇಸ್ಕೊಂಡ್ ಕುಡ್ದಾನೋ ಯಪ್ಪ.
50 ರೂಪಾಯಿ ಕೊಟ್ಟದಿ ಮತ್ ಕುಡ್ದಾನ.
ಏ
ಸರಿ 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 ಸರಿ.
ಏ ಏ
ಒಯ್ ಬರ್ಬೇಡ, ನಿಮ್ಮನ್ನು ಮುಳುಗಿಸ್ಕೊ ಸರಿ. ಮುಳುಗಿಲ್ಲ ಮುಳುಗ.
ಏ ಬಿಡು, ಒಮ್ಮನ್ ಕೊಲ್ತಾರಲ್ಲಿ.
ಏ
ಬಾಯ್ ಕಡೆ
ಅವ್ವ
ಕಡೆ
ಬೆಂಕಿ ಹಚ್ಚಿ
ಬೇಕಾದ್ರೆ ಜೋಪಾನ ಮಾಡ್ರಿ ಹಂಗಂದ್ರ. ಆಕೆ ಅವು ಬೇಕಾದ್ರೆ ಜೋಪಾನ ಮಾಡ್ರಿ, ಅವು ಬೇಕಾದ್ರೆ ನೀವು ಜೋಪಾನ ಮಾಡ್ರಿ, ಕೊಳೆಮಿಲ್ಲ.
ಅವು ಲೆಕ್ಕ ಎಡ್ ತಂದಿ
10,000 ರೂಪಾಯಿ ತಂದಿನಿ.
ಕೊಡ ಮತ್ತ ಕೊಡ.
ಕೊಟ್ಟೆ ಕೊಟ್ಟೇನು?
ಅಲ್ಲೇ ಎಲ್ಲ ಕೊಟ್ರೆ ಎಲ್ಲ ದೇಗ್ಲಾಕ್ ಯಪ್ಪ.
ಏ ನೀನು ಪೂರ ಕಲ್ಲು ಸಿಗಲ್ಲ ಇಲ್ಲಿ. ಒಟ್ಟ 50 ರೂಪಾಯಿ ನಾಟಿಗೆ ರೊಕ್ಕ ಕೊಟ್ಟದ ಇಲ್ಲಿ.
ಹಂಗಾದ್ರ ಹೋಗ್, ಅವ್ನ ಮನೆಗೆ ಹೋಗ್,
ಅಲ್ಲಿ ನನ್ನ ಮನೆ ಕೊಳೆಮಿಲ್ಲ, ನೀವ ಕರ್ಕೊಂಡ್ ಹೋಗ್ರಿ.
ಹೋಗ ಅವ್ನ ಮನೆಗೆ ಹೋಗ, ಹೋಗ
ನನ್ನ ಮನೆಗೆ ಒಟ್ಟ ಕೊಳೆಮಿಲ್ಲ ಆಕೆ ಕರ್ಕೊಂಡ್ ಹೋಗ್ರಿ.
ಲೇ ಈಕಿನ ಹೆಂಗ ಲೆಕ್ಕ ತಗೊಂಡ್ ಹೋಗ್ ತಗೊಂಡ್ ಕರ್ಕೊಂಡ್ ಹೋಗಾಕಿನ.
ಹೋಗ್ ಕರ್ಕೊಂಡ್ ಹೋಗ.
ನನ್ನ ಕಡೆ ಬಂದೆ ಮುನಿಗೆ ಸೈದ್ನಿ, ಮುನಿಗೆ ಸೈದ್ನಿ, ಮುನಿಗೆ ಸೈದ್.
ಹಾ ಮತ್
ನನ್ನ ಕಡೆ ಬಂದೆ ಅಂದ್ರೆ ಮುನಿಗೆ ಮುನಿಗೆ ಸೈದ್ನಿ.
ಏನ್ಯಾಕ್ ಮಾಡ್ಕೊಳಕ್ ಕೊಲ್ಲುವಲ್ಲಕ ಏನ್ಯಾಕ್ ಮಾಡ್ಕೊಳಕ?
ಏನ ಮಾಡ್ತಿ ಮಾಡ ನೀನು, ನೋಡ್ತೀವಿ ನಾವು.
ಹಾ ಹೋಗೇ ಬಿಡ್ರಿ ನೀವು, ಹೋಗೇ ಬಿಡ್ರಿ ನೀವು.
ಹಾ ಹ್ಮ್ ಕಟ್ಟಾಳ.
ಹಾ ನಾವು ಮುಣಗ ಮುಣಗ ನಿನ್ನ. ಲೇ ಹೋಗ್ರ ಮುಣಗ ಮುಣಗ. ಲೇ ಏ ಬಿಡ, ಇವ್ ಯಾವ ಬಂದ? ನೀ ಯಾವಪ್ಪ ಇರುವ?
ಏ ಅಯ್ಯ,
ಆಯಿ ಆಯಿ ಹೊಯ್ಕೊಳತ್ತೀನಿ, ಹೊಯ್ಕೊಳಕ್ ಹಸ್ನ ಆಯಿ ಮುಂದ್ ಕೂತ್ ಹೊಯ್ಕೊಳಕ್.
ಏ ಯಾರು ಹಂಗ್ಯಾಕ್ ಮುದುಕಿನ್ ಮುದುಗಿಸಕತ್ತೀರಿ ನೀವು ಯಾರು?
ಏನುವ ಏನ ಸಂಬಂಧ ಇಲ್ಲ ಅಲ್ಲ ತಮ್ಮ. ಈಕಿ ನಮ್ಮ ಅವ್ವ, ಅವ ನಮ್ಮ ಅಣ್ಣ. ಅವ 6 ತಿಂಗಳು ಜೋಪಾನ ಮಾಡ್ಯತ್ತ, ಈಗ ನನ್ನ ಮನ್ಯಾಗ ಇಟ್ಟಾನ. 6 ತಿಂಗಳು ನನ್ನ ಮನ್ಯಾಗ ಅಂದ್ರ ಪೆನ್ಷನ್ ರೊಕ್ಕ ಬರ್ತಾ ಈಕಿಗ್ ತಿಂಗಳ ತಿಂಗಳ ಗಾಣ ಸತ್ತದು. ಅವ್ರ ರೊಕ್ಕ ನನ್ನ ಮನ್ಯಾಗ ತಿತ್ತಾಳ ಅಂದ್ರ ಕೊಡ್ಬೇಕಲ್ಲ, ಕೊಡುದಿಲ್ಲ ಅಂದಾಳ. ಇವತ್ತು ಮುಳುಗಿಸ್ಕೊಳ ಮನೆ ಆಕಿನ ಯಾರು ಕೇಳಂಗಿಲ್ಲ.
ಏನೇ ದನ ಹಡ್ಸಿಕೊಂಡ ಸರ್ಕಾರ ಕೊಡು ಪೆನ್ಷನ್ ಪಗಾರಕ್ಕಾಗಿ ಮುದುಕಿನ ನೀರಾಗ ಮುಳುಗಿಸಕತ್ತೀರ?
ಏನ ಮುದುಕಿನ ಕೊಲ್ಲತ್ತ
ಏ ಅಪ್ಪ ಅಣ್ಣ, ಆ ಮುದಕ್ ಹೋದ್ರಿ ಲಕೆ ಮಾಡ್ಯಾಳ, ಎಲ್ಲ ಮಸೂತಿ ಮಾಡಿ ಕೂತಾಳ, ಮಸೂತಿ ಮಾಡಿ ಕೂತಾಳ.
ನೋಡಲ್ಲ, ನೋಡ್ ನಮ್ಮ ಮೈನಿ ಹೇಳ್ತಾಳಲ್ಲಿ ಈ ಮುದುಕಿ ಮುಗದತ್ತಿದ್ರ ಅವನಿದ.
ಹಾ ಮಸೂತಿ ಮಾಡ್ಯಾಳ ಅಣ್ಣ, ತಮಗ್ ಜಗಳ ಹಚ್ಚಾಳ ಮುದೋಡಿ ಮುದೋಡಿ ಹಳೆ ಮುದೋಡಿ ಅದ್ರಿಲ್ಲಿ ಮುದೋಡಿ.
ಹಾ ಮಂದಿ ಬರದ್ಲೆ ಬುಳು ಬುಳು ಐಬ್ಯಾಡ ಅವ. ಎಂತ ಕಣ್ಣ ನೀರ್ ಬಾಳ್ ನೋಡೇನ.
ಏ ಬಾಯಿ ಮುಚ್ತಿರಿಲ್ಲ.
ಏನ
ಏ ನಿಮ್ಮಂತ ಮಕ್ಕಳು ಹುಟ್ಟಿತಿರಿ ಅಂತ ಸರ್ಕಾರ ವಯಸ್ಸಾದ ಮ್ಯಾಲ ಇವ್ರ ಅನ್ನ ನೀರಿಲ್ಲದ ಉಪವಾಸ ಸಾಯ್ಬಾರ್ದಂತ ಕರುಣೆ ತೋರಿಸಿ ಪೆನ್ಷನ್ ಪಗಾರ ಮಾಡೈತ್ರಿ.
ಹಾ
ಅವ್ರ ಕಾಲ್ ಮೇಲೆ ನಿಂತ ಅವ್ರನ್ನ ಬದುಕಸಾಕ್ ಬಿಡದ ಅವ್ರು ಕೊಡಲಿಕ್ಕಾಗಿ ಅವನ್ನ ಕೊಲಾಗ್ತದೇನು?
ಅವು ನಾನು ಪುಗ್ಸೆಟ್ಟಿ ಕುಲಾತಿಲ್ಲಪ್ಪ. ರೊಕ್ಕ ಕೊಟ್ರೆ ಅಕ್ಕಿನ ಕೊಲ್ಲ, ರೊಕ್ಕ ಕೊಟ್ಟಿಲ್ಲ ಕುಲಾಕ್ತೇನಿ. ಇದ್ರಾಗೇನ್ ತಪ್ಪತಿ?
ಏ ಇಂತ ತಾಯಿನ ಪಡಿಬೇಕಾದ್ರೆ ಏಳೋ ಜನ ಪುಣ್ಯ ಮಾಡ್ಬೇಕು, ಕರ್ಕೊಂಡು ಹೋಗ್.
ಇಂಥ ಮಕ್ಕಳು ಪಡಿಬೇಕಾರ ಈಕಿ ಪುಣ್ಯ ಮಾಡಿರ್ಬೇಕು, ಪುಣ್ಯ. ನನ್ನಂತ ಮಕ್ಕಳು ಪಡಿಬೇಕಾರ ಈಕಿ ಮೊದಲು ಪುಣ್ಯ ಮಾಡ್ಬೇಕ.
ನೀವು ಎಲ್ಲಾರ ಬೆನ್ ಹತ್ಕೊಂಡ್ ಬಂದ್ರಂದ್ರ ನಿಮ್ಮನ್ನ ಇದ ಕೆರ್ಯಾಗ ಮುಣ್ಗೋಸಿ ಕೊಲ್ತಾರ ಮತ್ ನಿಮ್ಮನ್ನ.
ಏನ ವೈನಿ ಅದನ್ನೇನ್ ಮಾತ್ರ ಹೋಗ್ಬೇಡ.
ಹಾ
ನಾ ರೊಕ್ಕ ಕೊಟ್ರೆ ನನ್ನ ಮನಿಗೆ, ಇಲ್ಲ ಅಂದ್ರೆ ಅವ್ರ ಮನಿಗೆ ಹೋಗಿ ಸಾಯಿ.
ನಿನ್ನ ಮನೆಗೆ ಕರ್ಕೊಂಡ್ ಹೋಗ.
6 ತಿಂಗಳು ನಾ ಸಾಕೇನಿ, ನಾ ಸಾಕೇನಿ,
ಲೇ 6 ತಿಂಗಳ ನಾ ಸಾಕಿ ಇದ್ ಮಾಡೇನಕಿನ.
ಹಾ
ಈಗ ಸರಳ ನೀ ಕರ್ಕೊಂಡ್ ಹೋಗ 6 ತಿಂಗಳ ಸರಳ.
ಕರ್ಕೊಂಡ್ ಹೋಗಂಗಲ್ಲ.
ಮುಯ್ಕಣಂಗಿಲ್ಲ ಹಿರಿಯರ, ನಾವು 6 ತಿಂಗಳ ಜೋಪಾನ ಮಾಡಿನ.
ನಾ ಸಾಕೇನಿ, ನಂದು ಮನಿ ಐತಿ, ನಾನು ಸಾಕೇನಿ, ನೀನು ಮಾತಾಡಂಗಿಲ್ಲ ಹಿರಿಯ, ಕರ್ಕೊಂಡ್ ಹೋಗ್ನಿ.
ಬಾಯ್. ನಾ ಸಾಕೇನ್ ನೀ ಸಾಕೇನ್ ಅನ್ನಾಕ ನಿಮ್ ಮನಿ ಬಾಗ್ಲಾಕಾಯಿ ನಾಯಿ ಮಾಡಿರಿ ನಿಕಿನ
ಹೌದು, ಮತ್ತ ನಾಯಿ 60 ವರ್ಷ ಆತರ ಮನಿ ಕಾಯು ನಾಯಿಗಳ ಇವ. ನಾಯಿನ ನನ್ನ ಪಾಲಿಗಿದ. ನಾಯಿ ಹೋದ್ ನಿನ್ನ ಮನಿ ಮುಂದೆ ಕಟ್ಕೋತಿರ ಕಟ್ಕೊ, ನನಗೆ ಅವಶ್ಯಕತೆ ಇಲ್ಲ,
ನೋಡ್ರು. ನಿಮ್ಮ ಅವನ್ ಜೋಪಾನ ಮಾಡೋದು ನಿಮ್ಗೆ ಆಗುದಿಲ್ಲ,
ಒಟ್ಟ ಆಗುದಿಲ್ಲ.
ನಿಗಂಗಿಲ್ಲಪ್ಪ, ನಮಗ್ ನಿಗಂಗಿಲ್ಲ.
ಹಾ ನನಗಂತ್ರು ಮೊದ್ಲ ಆಗುದಿಲ್ಲಪ್ಪ, ಒಟ್ಟ ನಿಗುದಿಲ್ಲ ನನಗ.
ನಿಗಂಗಿಲ್ಲ, ಹೌದಿಲ್ಲ? ಒಂದ್ ಮಾತ್ ಕೇಳ್ತೀನಿ ಕೇಳಿಲ್ಲಿ ನೋಡಿಲ್ಲಿ.
ಯಾವಾರ ಇಲ್ಲ ಹೇಳ,
ಈ ಅವು ನಿಮಗ್ ಸಾಕೋದ್ ಆಗ್ಲಿಕ್ಕೆ ತಿಳ್ಕೊರಿ ನೀವು.
ಸ್ವಚ್ಛ ಆಗುದಿಲ್ಲಪ್ಪ ಹಿರಿಯ, ಸ್ವಚ್ಛ ಆಗುದಿಲ್ಲ.
ಏನು ನಿಮ್ಮ ಅವ್ವ ನೀ ಸಣ್ಣಾಗಿದ್ದಾಗ ನಿನಗೇನ ಅಡ್ಡ ಹಿಡ್ಕೊಂಡ್ ಎದಿ ಹಾಲು ಕುಡಿಸಿ ಜೋಪಾನ ಮಾಡ್ಯಾಳಲ್ಲ, ನಿಮ್ಮ ಅವ್ವನ್ ಎದಿ ಹಾಲು ಕೊಡು.
ಹಾ ಹಾ ಎದಿ ಹಾಲು
ಎದ್ಯಾಗಿನ ಬಾಯಿ ತೆಗೆದ್ರೆ ನನ್ನ ಮಗ ಅಳತೈತಿ ಅಂತ ಹಾಲು ಬಟ್ಟಿ ರಕ್ತ ಬಂದ್ರು ಕೂಡ ನನ್ನ ಮಗ ಕುಡಿಲಿ ಅಂತ ಅಕ್ಕರಿಂದ ಮಲೆ ಹಾಲು ಕುಡಿಸಿದ ತಾಯಿ.
ಅಂತಕಿ ನಿನಗೆ ಜೋಪಾನ ಮಾಡೋದಾಗುದಿಲ್ಲ. ಏಯ್, ನೀನು ಹೆಂಡತಿ ಬಂದಾಳ, ಮಕ್ಕಳ ಹಡಿ ವಯಸ್ಸಾಗೈತಿ, ಆ ಅರು ಇಲ್ಲ. ಏಯ್, ನಿಮ್ಮವ್ವ ನೀ ಹಠ ಮಾಡಿ ಅಳುವಾಗ ಅಂಗಳದಾಗ ನಿಂದ್ರಿಸಿ ಅಳಿಬ್ಯಾಡು ನನ್ನ ಮಗನ, ನೀನ್ ಒಂದ ತುತ್ತು ತಿನ್ನ, ನಿನಗ ಮ್ಯಾಲಿರು ಚಂದ ಮಾಮನ ತಂದು ಕೊಡ್ತೇನಂತ ಅಕ್ಕರಿಂದ ಕೈ ತುತ್ತು ಮಾಡಿ ತಿನ್ಸಾಳಲ್ಲ, ನಿಮ್ಮ ಅವ್ವನ ಕೈ ತುತ್ತು ಕೊಡು ಕೊಡು.
ಆಯ್ತು, ಕೊಡ್ತೈತೆ, ಅದೇನು ದೊಡ್ಡ ಇದು ಹೇಳತ್ತೈತಿ.
ಅಡೇ ಓಯ್ ಮಾಡಕ್ಕಿಂತ ಇಂತ ಹಿರಿಯಾರ್ ಬಾಳ ಮಂದಿ ಆಗ್ಯಾರ
ಕೊಟ್ರೆ ಅವಾಗ ಬಿಡ್ತೇನೆ ನಿಮ್ಮನ್ನ. ತಾಯಿನ ನಾ ಜೋಪಾನ ಮಾಡ್ತೇನೆ.
ನೋಡಿದೋಳ್ ನಾವೆಲ್ಲ.
ತಮ್ಮ. ಇಂಥ ದಿವ್ಸಕ್ಕ 100 ಮನಿ ಹಿರ್ತಾನ ಮಾಡ್ತಾನ. ನೀ ಏನ್ ನನ್ನ ಮನಿಗ್ ಬಂದ್ ಹಿರಿಯಾಗಕ್ ಹೋಗ್ಬೇಡ.
ಹಾ
ಹಿರ್ತಾನ ಮಾಡ್ರ ಗರ್ಸ್ನ್ಯಾಗ ಊಟ ಹೋಗ್ದಂಗ ಇರ್ಬೇಕ. ಕೊಟ್ಟ ಮಾತಿನಂಗ ನಡ್ಕೊಳವ ಹಿರಿಯ. ಇಂಥವ್ ಬಾಳ ಮಾಡೀನ.
ಏ ಬಡ
ಏ ಕೊಡ್ತಾನಳ ಎಣ್ಣ ಬರೋಲ್ಲ ನಮಗ ನಾವ ದಿನಕ್ 100
ಹಾ ಹೇಳಪ್ಪ.
ಬರ್ಬೇಕೆ.
ನೆಂದ್ರ ಕರ್ಕೊಂಡ್ ನಿಂದ್ರ ಏನೋ ಕೇಳತ್ತೇನು ಕೊಟ್ಟ ಕಳಸ.
ಏ ಲೇ, ಎದಿ ಹಾಲ ಕೈ ತುತ್ತ ಚಂದ ಮಾಮನ್ ತೋರಿಸಿ ತುತ್ತು ಮಾಡಿ ತಿನ್ನಿಸಿದ್ದು ಹೇಳತ್ತೆ ನಾವು.
ಅದೆಲ್ಲ ಏನ್ ದೊಡ್ಡ ಮಾತ.
ಹಾ ಹೇಳ, ನೀನ ಕೊಟ್ಟು ಹೇಳಿ ಬಿಡ ಅವಂಗ, ಮತ್ತೆ ಹೇಳಲ್ಲಿ.
ನಾ ಕೊಡ್ಬೇಕು?
ಹೌದ್ ನೀನ ಹೇಳಿ ಎದ್ರ ಮಾಡ್ಲ
ದೊಡ್ಡವ ಯಾರ ಮೊದಲು ಅವ್ವನ ಇದೆ ಯಾರು ಕುಡ್ದಾರ ಯಾರ?
ನಾನು.
ಮತ್ತ ಕೊಡ್ ನೀ ಕೊಟ್ಟಿನ ನಾ ಹಿಂದಾಡಿ ಕೊಡ್ತನು. ದೊಡ್ಡ ತಮ್ಮ ಹಂಗೇನ ಯಾರು ಹಗರ್ಲೇ ಇಲ್ಲ. ಕೊಡಲ್ಲಿ ಮೊದಲ ನಂದು ಕೇಳಿ ಇಸ್ಕೊಲಿ ಅವ್ ಹಿಂದಾಗಡಿ. ಯಾರಿಗೆ ಹಚ್ಚಿದಾರ?
ಇದ ಕೈ ತುತ್ತ ಎದಿ ಹಾಲ ಇದು ಸಣ್ಣಾಗಿರ್ತ ಎಲ್ಲ ನಾವು ಕುಡ್ದಿದ್ದು ತಿಂದಿದ್ದು.
ನನಗ್ ಹಚ್ಚಾರ.
ಇದನ್ನ ಈಗ ಹೆಂಗ್ ಕೊಡಾಕ್ ಬರ್ತೈತಿ?
ಹಾ ಕೊಡೋದ ಕೊಡದ್ ನಿಲ್ತೈತಿವಲ್ಲ ನನಗ, ನಾ ಕೊಡ್ತ ನೋಡ ಸರಿಯಾ.
ಹಾ ಬಾ ಕೊಡು ಬಾ.
ಬಾ ಮುಂದ್ ಹಿರ್ ಮನುಷ್ಯ ಎದಿ ಹಾಲ ಕೈ ತುತ್ತಲು ಏನ್ ದೊಡ್ಡ ಹಿರಿ ಎಲ್ಲಿ ಅವ ನೀ ದೊಡ್ಡವ.
ವಯಸ್ಸಾದ ಮುದುಕಿ ತಂಡಿ ಹೆತ್ತಿ ನಡಗಾಕತೈತಿ, ದಾಂಡಿ ಕರ್ಕೊಂಡ್ ಹೋಕುನ, ಇಲ್ಲೇ ನೀರಾಗ ನಿಂತು ಕೊಡ.
ಹಾ ಹಾ ಯಾಕ ಆಕಿಗ್ ತಂಡಿ ಹತ್ತಾರ ನನಗ ಹತ್ತ,
ದಾಂಡಿ ಬಂದ ಕಳ್ಳ ಉಗಿತನ ಮಗಳ, ನೀನ ನೀನ ಯಾರು ಕೊಡ ಅನ್ನಿ, ಕೈ ತುತ್ತು ಕೊಡ.
ಮತ್ತ ನನಗ್ ತಂಡಿ ಹತ್ತಂಗ್ಲನ ಆತಳ ಕೊಡ್ತತಿ ಕೊಡ್ತೈತಳ ಕರ್ಕೊಂಡ್ ನಡೀನಿ. ಏನ ದೊಡ್ಡ ಹೇಳಾಕ್ತಾಳ, ದೊಡ್ಡ ಹಿರಿಯಾನ ಆಗ್ಯಾರ ನೋಡ್. ಹಾಡಿ ತಮ್ಮ ಮನಿ ತಮಗ್ ಗೊತ್ತಿರಲ್ಲ, ಹಿರ್ತಾಳ ಮಾಡಾಕ್ ಬರ್ತಾರ.
ಹಾ
ಎದಿ ಹಾಲ ಕೈ ತೂತಾತ ನಿಶನ ಇಳ್ದು ಹೋತು ಮರಾಯನಂದ.
ಹೌದು ಹೌದು, ನನಗೂ ಒಟ್ಟ ತಿಕ್ಕ ತೀರಿಲ್ದಂಗ ಆಗತೈತಿ.
ಅಲ್ಲ ಸಣ್ಣಾಗಿರ್ತಾಗ ನಾವ್ ಎದಿ ಹಾಲು ಕುಡ್ದು ನೀ ಕೇಳ್ರಿ ಎಲ್ಲಿ ಕೊಡ್ದು?
ಹೌದು, ಮತ್ತ ಮತ್ತ ಮತ್ ಚಂದ ಮಾಮನ್ ತೋರಿಸ್ಕೇರಿಂದ ಕೈ ತುತ್ತು ಕೊಟ್ಟಿದ್ದು.
ನೀನು ಹಂಗ ಹೌದೈತಿಲ್ಲ ಎಲ್ಲಿ ಮೋಹಮಳ. ಅವ್ ನೋಡಾಕ ಮೊದ್ಲ ಬಿರ್ಸ್ ಕಾಣ್ತಾನ.
ಏ ಬಿರ್ಸದಾನು.
ಕಾಯ್ಕು ಅಂದಿವ್ ನಮ್ಮನ್ನ ಇಲ್ಲೇ ಕೆರ್ಯಾಗ ಮುಳುಗಿಸ್ಕೊಲ್ಲಿ ಹಾಕದಾನ.
ಹಾ ಅದ ಲೆಕ್ಕ ಬರ್ತೈತಿ.
ನಮ್ಮ ಅವ್ವನ ನಾವು ಕರ್ಕೊಂಡ್ ಹೋದ್ರೆ ನಮ್ಮ ಮನಿ ಹಿರ್ತಾನ ಮಾಡಾಕ ಇವ್ ಯಾರ?
ಏ ಹೌದು, ಹಂಗ ಮಾಡೋಣ, ಅಟ್ಟ ಮಾಡ್ ನಡಿ.
ನಮ್ಮ ಅವ್ವ ನಾವು ಕರ್ಕೊಂಡ್ ಹೋಗೋಣ ಬಾ ಬಾ, ನಮ್ಮ ಅವ್ವನ ಕರ್ಕೊಂಡ್ ಹೋಗೋಣ ಬಾ ನಾವು.
ಹಾ ಬಾ ನಡಿ.
ಯವ್ವ
ಏನೇನ ತಿಂಗ್ಯಾಕ ನೀವು ಇಬ್ರು?
ಏ ಸುಮ್ಮಿರಪ್ಪ ಸುಮ್ಮಿರ.
ಸುಮ್ಮನಿಂದ್ರ ಓ ವೈನಿ ಮೊದ್ಲ ನಾನು ಇದ್ಯಾಕೆ ಕಿಶಾಗ ರೊಕ್ಕ ನಿಶೆ ಹಿಡ್ದು ಹೋಗೈತಿ ಮತ್ತ.
ಮೊದಲ ಕೆಟ್ಟ ಮನುಷ್ಯ ಗಂಟೆ ಬಿದ್ದಾನ ಮೊದಲ ನಮಗ, ಮತ್ತ ಅದ ಎಲ್ಲಿ ನಿಗ್ರನ.
ಏನ ಮುದುಕಿನೋ ಕೆರ್ಯಾಗ ಹೋಗದ್ ಬಂದ್ರೆ
ಸುಮ್ಮ ಕುಂಡ್ರವ್ವ, ನೀನ್ ಕಾಲ್ರ ಬೀಳೋಣ.
ಯವ್ವ ಬಾ ಯವ್ವ, ತುತ್ತು ಬಾ.
ನಮ್ ಚಿತ್ತನ
ಏನ ಬಾ, ಮನಿಗ್ ಹೋಗೋಣಲ್ಲ
ಸಾಕಾಸ್ ಹೋಗ್.
ಏಯ್ ಹೊಟ್ಟೆ ಬೇಡಕಿನ
ನಾವೇನ? ಹಾ ಇಲ್ರಿ, ನಮ್ಮ ಅವ್ವ ನಾವ್ ಮನಿಗ್ ಕರ್ಕೊಂಡ್ ಹೋಗ್ತೀವಿ ಇನ್ನ.
ಹೊಡಿತಾನೆ ಜಜ್ಜಿಲೆ.
ಏ ಅವ ಹಂಗೆಲ್ಲ ಮಾತಾಡ್ರ ಕೇಳ್ತಾನ ಅವ.
ಹಾ ಹಾ
ಹಂಗ ಮೊದ್ಲ ಸಿಟಿಗೇರ್ಯಾನ, ಜಿಗಿದಾಡಿ ಮಾತಾಡಿದಿ ಮೊದಲ ಹಂಗೆಲ್ಲ ಅವನು.
ಇದಿ ಹಾಲ ಕೈ ತುತ್ತ ಮೊದಲು ಬರಿ.
ತಪ್ಪಾಗೈತ್ರಿ ಹಿರಿಯಾರ, ನಾವ್ ಅಂದ್ರ ತಪ್ಪಾಗೈತ್ರಿ ಅಂದ್ರ.
ತಪ್ಪಾಗೈತ್ರಿ, ತಪ್ಪಾಗೈತಿ ಅಂತ ಹೇಳಾಕತ್ತೀವ್ರಲ್ಲ.
ಅವ ಸಣ್ಣಾಗಿರ್ತಾ ಕುಡ್ದ್ರ ನಾವ್ ಈಗ ಎಲ್ಲಿ ಯಾವ ಬೇಕಾದ ಹಾಲ ತಿಳ್ಕೊಂಡಿದ್ ನಿಷೇಧ ನಿಷೇಧ ಹಿಡ್ದೈತ್ರಿ ಹಿರಿಯಾರ.
ಇಲ್ಲಿ ನಾವೆಲ್ಲಿ ಅಲ್ಕೋ ಹಾಲತ್ತ ತಿಳ್ಕೊಂಡಿದ್ವಿ, ಅದೇನ್ ದೊಡ್ಡ ಕೊಡಾಕಿದಾಗೋದು.
ಸುಮ್ ಕೊಡ್ರೋ ಮರ, ಮತ್ತೆ ಅವನು ತಲೆ ಹಿಡಿಸ್ತೇನ ಅವ್ನು.
ಹೌದು ಮತ್ತ ಇಲ್ಲ.
ತಪ್ಪಾಗೈತ್ರಿ ಹಿರಿಯಾರ, ನಮ್ಮ ಅವ್ವ ನಾನ ಜೋಪಾನ ಮಾಡ್ತಾನೆ. ಇವ ನಾ ಮಾಡಿದ ತಪ್ಪಾಗೈತಿ, ನಿನ್ ಕಿರ್ಯಾಗ ಮುಳುಗಿಸ್ಬಾರ್ದಾಗಿತ್ತ.
ಬಾಯವ್ವ ಅತ್ತಿ.
ಹಾ ಬಾಯ್.
ಬಾಯಿ ಮೇಲೆ ಹೊಡಿ ಈಗ ಬಾಯವ ಅತ್ತಿ
ಅಡಿಯಾಕಿನ ಬಾಯಿ ಬರ್ದಂದ. ನೀನು ಒಂದು ಹೆಣ್ಣಾಗಿ ವಯಸ್ಸಾದ ಮುದುಕಿ, ನಾಳೆ ನಿನಗೂ ಮಕ್ಕಳು ಹುಟ್ಟಿದ ಬಳಕ ಇದ ಸ್ಥಿತಿಗೆ ಬರ್ತೈತೆ ಅನ್ನೋದು ಮರ್ತ ಮಾತಾಡಕತ್ತಿದೀಯ.
ತಿಳ್ಕೊ
ಇಲ್ಲಪ್ಪ ಅಣ್ಣ, ತಪ್ಪಾತ. ನಮ್ಮ ಅತ್ತಿನ ಬೇದದ ಬಡ್ದದ.
ತಂಗಿ, ನಾವ್ ಉಂಡಿದ ತಾಟ ಅದನ್ನ ಬೆನ್ನತ್ತೆ ಸತ್ತ ಬಳಕ ತಗೊಂಡು ಹೋಗಂಗಿಲ್ಲ,
ತಂಗಿ, ತಿಳ್ಕೊ.
ಹ್ಮ್.
ಇಲ್ಲೇ ಬಿಟ್ಟು ಹೋಗಿರ್ತೀವ.
ಹಾ,
ಅದ್ ನಾಳೆ ನಮಗೂ ಬರ್ತೈತೆ ಅನ್ನೋದು ಅರು ಇಟ್ಕೋಬೇಕು.
ಇಲ್ಲ ಹೌದು, ಬರಾಬರಿ ಐತೇಳ್ರಿ ಹಿರಿಯರ್ನ ಹೇಳೋದು. ಯವು ತಪ್ಪಾತ ನಾವು
ತಪ್ಪಾತೇವ ಅತ್ತಿ ನಮ್ಮೆಲ್ಲಾರ್ದು.
ಯಾಣ ಇದೇನ್ ಹೇಳಿದ್ಲ್ಯಾ ಕಾಲ್ಮರ್ಲೆ ಬರ್ದ್ ಹೇಳ್ರಿ ಬುದ್ಧಿ ತಿಳ್ಕೊಂಡಿಲ್ಲ.
ಯಾವ ಎಲ್ಲ ಶ್ರಮಿಸಿ ಬಿಡವು ಬಾ.
ಹಾ,
ಅವನೋನ್ ಮಾಯಿನಾಗ ಹೇಳಿದ್ಲೆ ಬಾ ದಂಡಿದಪ್ಪ, ನಾ ಮಾಡಿ ಸರ್ವ ತಪ್ಪಾಗೈತೆ.
ಹಾ ಹೌದು,
ನಮ್ಮ ಅವ್ವನ ಒಂದು ಕುಗುಲ್ ಕೊಂಕಲ್ದ ನಾ ಜೋಪಾನ ಮಾಡ್ತೀನಿ.
ಬಾಯವ್ವ ಅತ್ತಿ.
ಬಾಯೋ ಏ ನೀವ್ ಯಾರು ಬೇಡ, ನಮ್ಮ ಅವ್ವ ನಾ ಜೋಪಾನ ಮಾಡ್ತಾನ. ನಿನ್ನ ಗುಣ ಗೊತ್ತೈತಿ ಅವ್ವ. 4 ದಿವ್ಸ ಹೋಗಿ ನಾಯಿ ಬಾಲ್ ದೊಂಕಂದಾಗ ಜುಪ್ರಿ ನಮ್ಮಂಗಲ್ಲ.
ಏಯ್,
ಇರ್ಲಿ.
ಯಾತ್ರಿ ಯಾರ?
ನೀವೊಬ್ಬನ ಅಲ್ಲ, ಇಬ್ಬರಿಗೆ ಜನ್ಮ ಕೊಟ್ಟಾಳ.
ಹಾ ರೀ. ಈ ಹೆಣ್ಮಕ್ಳು ಮಾತ್ ಹಂಗ ಮಾಡ್ತಾವ್ರಿ, ಅತ್ತಿಗಳು ಸೇರಂಗಿಲ್ಲ ಇವ. ಹೆಂಗಸರು ಬಾಳ ಸುಮಾರು ಇರ್ತಾವ ಇವ.
ಇಲ್ಲ ನಡಿ ಯವ್ ಬಾ ಯವ್ ಆಯ್ತು.
ತಿಳ್ಕೊತಿಲ್ಲ ತಂಗಿ. ಇವ್ರ ಜೋಡಿ ಹೋಗಾಕ್ ನಿನಗ್ ಮನಸ್ಸೈತೇನ?
ಕಾಲ್ ಬೀಳ್ತಾನ ಇವ, ಇಲ್ಲ ಅನ್ ಬ್ಯಾಡ ಬಡಿತಾನವ.
ಬಾಳ ಗೋಳ ಮಾಡ್ಯಾರ್ರಿ ಅವ್ರು, ನನ್ಗೇನ್ ಧೈರ್ಯ ಆಗತ್ರಿ.
ಜೋಪಾನ್ ಮಾಡ್ತೀವಿ ಬಾಯೋ ಬಾಯವ ಬಾಯೋ ಬಾಯೋ.
ಇಲ್ಲ ಯವ್ ನಾವು ಜೋಪಾನ ಮಾಡ್ತೀವಿ ಬಾ ಬಾ ಯವ್ ಬಾ.
ಇರ್ತೀನಿ ಹೋಗ್ನಿ.
ಹಾ.
ಅವ್ ಇರ್ತಾನ ಬಾಯೋ, ಹೆಚ್ಚು ಕಡಿಮೆ ಆದ್ರ ಹಂಗೆಲ್ಲ ಮಾಡ್ಬೇಡವ್ವ, ಮತ್ತೆ ಕಾಲ್ಮರ್ಲಿ ಬಡಿಸ್ಬೇಕು.